ನಮಸ್ತೆ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma physiotherapist, yoga guru Doctor K V Mahadev. ವೀಕ್ಷಕರೇ, ಇಡೀ ಸೊಸೈಟಿ ಸ್ವಚ್ಛವಾಗಿರಬೇಕು ಅಂದರೆ ಅಲ್ಲಿ ಧರ್ಮ ಪರಿಪಾಲನೆ ಆಗಬೇಕು. ನಮ್ಮ ಸೊಸೈಟಿನಲ್ಲಿ ಯಾವುದು ಸರ್ಕಾರ ಮತ್ತು ಸರ್ಕಾರದ ಅಂಡರ್ನಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಂದು ಆಫೀಸ್ಗಳಲ್ಲೂ ಎ ದರ್ಜೆ ನೌಕರರಿಂದ ಡಿ ದರ್ಜೆ ನೌಕರರ ತನಕ ಪ್ರತಿ ಒಂದು ಆಫೀಸ್ಗಳಲ್ಲಿ ಈ ಒಂದು ಪಾಠವನ್ನು, ಈ ಒಂದು ಶ್ಲೋಕವನ್ನು ಪ್ರತಿದಿನ ಪ್ರೇಯರ್ ಮಾಡೇ ಅವರು ಮುಂದಿನ ಕೆಲಸವನ್ನು ಮಾಡಿಸ್ಬೇಕು. ಇದನ್ನು ಪ್ರತಿಯೊಬ್ಬರು ಪರಿಪಾಲನೆ ಮಾಡಬೇಕು. ಅಂತಹ ಸತ್ಯವಾದಂತಹ ದಾಸರವಾಣಿ ಅದು. ನಾನು ಹೇಳಿದಾಗೆ ಎಲ್ಲ ಪ್ರತಿಯೊಬ್ಬ ಸರ್ಕಾರಿ ನೌಕರನೂ ಕೂಡ ಇದನ್ನು ಬೆಳಗ್ಗೆ ಪ್ರೇಯರ್ ಮಾಡಿ ಆ ನಂತರ ಅವನ ಕೆಲಸದಲ್ಲಿ ನಿರತನಾಗಬೇಕು. ಇದನ್ನು ಪ್ರತಿಯೊಬ್ಬ ಮನುಷ್ಯನೂ ಪಾಲಿಸಿದ್ದೇ ಆದರೆ ಪೊಲೀಸ್ ಸ್ಟೇಷನ್ ಬೇಕಾಗುವುದಿಲ್ಲ, ಲಾಯರ್ ಬೇಕಾಗುವುದಿಲ್ಲ, ಅಡ್ವೊಕೇಟ್ಸ್ ಬೇಕಾಗುವುದಿಲ್ಲ, ಕೋರ್ಟ್ಗಳು ಬೇಕಾಗುವುದಿಲ್ಲ. ಕೊಲೆ, ಸುಲಿಗೆ, ಮೋಸ, ದರೋಡೆ, ವಂಚನೆ, ರಾಬ್ರಿ, ಅತ್ಯಾಚಾರ, ಅನಾಚಾರಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಬಹುದು ಅಂತ ನನ್ನ ಒಂದು ಆಸೆ ಅಂತ ಹೇಳ್ಬೋದು, ಅಥವಾ ಭಾವನೆ ಅಂತ ಹೇಳ್ಬೋದು, ಅಥವಾ ಇದು ಸತ್ಯ ಅಂತ ಕೂಡ ಹೇಳ್ಬೋದು. ಸೊ ದಯಮಾಡಿ ಪೂರ್ತಿಯಾಗಿ ಈ ಸಾಲುಗಳನ್ನು ಕೇಳಿಸ್ಕೊಂಬಿಡಿ, ಪ್ರತಿಯೊಬ್ಬರಿಗೂ ಅನ್ವಯಿಸುವಂತಹದ್ದು. ಯಾರೂ ಸಂಗಡ ಬಾಹೋರಿಲ್ಲ, ಯಾರೂ ಸಂಗಡ ಬಾಹೋರಿಲ್ಲ, ನಮ್ಮ ಪಾಪ ಪುಣ್ಯ ನೆರೆಬಾಹುದಲ್ಲದೆ. ಹೊತ್ತು ನವಮಾಸ ಪರ್ಯಂತವು ಗರ್ಭದಲ್ಲಿ ಹೆತ್ತು ಬಲು ನೋವು ಬೇನೆಗಳಲ್ಲಿ ತುತ್ತು ಬುತ್ತಿಯ ಕೊಟ್ಟು ಸಹಿದ ಸಹಿಸಿದಂಥ ತಾಯಿ ಹತ್ತು ಕಳುಹುಗಳಲ್ಲದೆ ನೆರೆಬಹಳೆ. ದೇವ ವಿಪ್ರರು ಅಗ್ನಿ ಸಾಕ್ಷಿಯಿಂದಲೇ ತನ್ನ ಭಾವಶುದ್ಧದಿ ಧಾರೆ ಹರಿಸಿಕೊಂಡ ದೇವಿ ತನ್ನತ್ತಿ ತಲೆಗೆ ಕೈ ಇಟ್ಟುಕೊಂಡು ಇವನಾವಗತಿಯೋ ಎಂದು ಹಳುತುಳಿವಲ್ಲದೆ ಮತ್ತೆ ಪ್ರಾಣರು ತನುವ ಬಿಟ್ಟು ಹೋಗುವಾಗ ಎತ್ತಿವನ ಹೊರೆಗೊಯ್ದು ಆಕೆಂಬರು. ಎತ್ತಿದ ಕಸಕ್ಕಿಂತ ಕಡೆಹಾಯಿತಿ ದೇಹ, ವಿತ್ತವೆಷ್ಟಿದ್ದರೂ ಫಲವೇನು ಪ್ರಾಣಿ.
ಒಂದೊಂದು ಸಾಲುಗಳು ಕೂಡ ಅದ್ಭುತವಾದಂತಹದ್ದು. ಸತ್ಯಕ್ಕೆ ಸತ್ಯಕ್ಕೆ ಸತ್ಯ, ಸತ್ಯದಲ್ಲಿ ಸತ್ಯ ಅಂತ ಹೇಳ್ಬೋದು. ಪುತ್ರ ಮಿತ್ರರು ಸಕಲ ಬಂಧುಗಳು ಸತಿಯ ಹತ್ತಿರದಳು ನಿಂತು ನೋಡುತ್ತಿರಲು, ಮೃತ್ಯು ಬಂದು ಪ್ರಾಣವನ್ನು ಸೆಳೆವಾಗ ಜನ ಜಾತ್ರೆಯರಷ್ಟಿದ್ದು ಏನು ಮಾಡುವರು? ದೇಹದಿಂದ ಪ್ರಾಣ ಹೋಗುವಾಗ ವಿಮುಖರಾಗಿ ಏನು ಮಾಡಲಾಗದೆ ನಿಂತು ನೋಡುವರು ಎಲ್ಲರೂ. ಏನು ಯಾರು ಜೊತೆಗೆ ಬಾಹೋರಿಲ್ಲ. ಬರುವಾಗ ದೇಹ ಪ್ರಾಣ ಎರಡು, ಹೋಗುವಾಗ ದೇಹವನ್ನು ಬಿಟ್ಟು ಹೋಗುವ ಪ್ರಾಣ. ಏನಿದ್ದರೇನು, ಎಷ್ಟಿದ್ದರೇನು, ಯಾರಿದ್ದರೇನು, ಯಾರು ಸಂಗಡ ಬಾಹೋರಿಲ್ಲ. ಎಷ್ಟು ಅದ್ಭುತವಾದಂತಹ ಮಾತು. ನಾವು ಬರುವಾಗ ದೇಹ ಮತ್ತೆ ಪ್ರಾಣ ಎರಡು ಬರ್ತದೆ. ಹೋಗುವಾಗ ಈ ದೇಹವನ್ನೂ ಕೂಡ ಇಲ್ಲೇ ಬಿಟ್ಟು ಹೋಗ್ತದೆ. ಇದು ಸತ್ಯ ಆಗಿರುವಾಗ ಎಲ್ಲರಿಗೂ ಧನದ ದಾಹ, ಹಣದ ದಾಹ, ಐಶ್ವರ್ಯದ ದಾಹ, ಮೋಹ, ಥೋ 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 ನಮ್ಮ ಪಾಪ ಪುಣ್ಯ ನೆರೆಯಬಹುದಲ್ಲದೆ. ನೋಡಿ, ಯಾರು ಸಂಗಡ ಬಾಹುರಿಲ್ಲ, ನಮ್ಮ ಜೊತೆ ಯಾರೂ ಬರೋದಿಲ್ಲ. ನಾವು ಸತ್ತಾಗ ನಮ್ಮ ಪಾಪ ಪುಣ್ಯ ನೆರೆಯಬಹುದಲ್ಲದೆ. ನಮ್ಮ ಜೊತೆ ಬರುವಂತಹದ್ದು ನಾವು ಮಾಡಿರುವಂತಹ ಪಾಪ ಮತ್ತು ಪುಣ್ಯ ಎರಡೇ. ಒತ್ತು ನವಮಾಸ ಪರ್ಯಂತವು ಗರ್ಭದಲ್ಲಿ ಎತ್ತು ಬಲು ನೋವು ಬೇನೆಗಳಲ್ಲಿ ತುತ್ತು ಬುತ್ತಿಯ ಕೊಟ್ಟು ಸಲಹಿದಂಥ ತಾಯಿ ಅತ್ತು ಕಳಹೋಳಲ್ಲದೆ ನೆರೆಬಹಳೆ. ಅಂತಹ ತಾಯಿನೇ ಹತ್ಕೊಂಡು ಸೊ ಒದ್ದಾಡ್ಕೊಂಡು ಆ ಸಂಕಟನ ತಡ್ಕೊಂತಾಳೆ ಹೊರತು ನಮ್ಮ ಜೊತೆ ಬರುವುದಿಲ್ಲ. ದೇವ ವಿಪ್ರರು ಅಗ್ನಿ ಸಾಕ್ಷಿ ಹಿಂದಲ್ಲಿ ತನ್ನ ಭಾವ ಶುದ್ಧದಿ ಧಾರೆ ಹೆರೆಸಿಕೊಂಡ ದೇವಿ ತನ್ನತ್ತಿ ತಲೆಗೆ ಕೈ ಇಟ್ಟುಕೊಂಡು ಇನ್ಯಾವ ಗತಿಯೋ ಎಂದು ಅಳು ತುಳಿವಳಲ್ಲದೆ ಮತ್ತೆ ಪ್ರಾಣರು ತನುವ ಬಿಟ್ಟು ಹೋಗುವಾಗ ಎತ್ತಿವನ ಹೊರಗೊಯ್ದು ಹಾಕೆಂಬರು. ಎತ್ತಿದ ಕಸಕ್ಕಿಂತ ಕಡೆಹಾಯಿ ದೇಹ ದೇಹ ವಿತ್ತವೆಷ್ಟಿದ್ದರೂ ಫಲವಿಲ್ಲ ಪ್ರಾಣಿ. ಕಟ್ಕೊಂಡಂತಹ ದೇವ ವಿಪ್ರರ ಸಾಕ್ಷಿಯಾಗಿ, ಅಗ್ನಿ ಸಾಕ್ಷಿಯಾಗಿ, ಅಷ್ಟದಿಕ್ಪಾಲಕರು, ಅಷ್ಟವಸುಗಳು, ಪಂಚಭೂತಗಳು, ಗುರು ಹಿರಿಯರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದಂತಹ ಹೆಂಡ್ತಿನೂ ಕೂಡ ನಮ್ಮ ಜೊತೆ ಬರುವುದಿಲ್ಲ. ಹತ್ಕೊಂಡು ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೋತಾಳೆ, ಇನ್ನೇನಪ್ಪ ಗತಿ ಅಂತೇಳಿ. ಪುತ್ರ ಮಿತ್ರರು ಸಲಹ ಬಂಧುಗಳು ಸತಿಯ ಹತ್ತಿರದೊಳು ನಿಂತು ನೋಡುತ್ತಿರಲು ಮೃತ್ಯು ಬಂದು ಪ್ರಾಣವನ್ನು ಸೆಳೆವಾಗ ಜಾತ್ರೆ ಜನರಷ್ಟಿದ್ದೂ ಏನು ಮಾಡುವರು? ಎಷ್ಟು ಚೆನ್ನಾಗಿದೆ ನೋಡಿ. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಸಕಲ ಬಂಧುಗಳು, ಹೆಂಡತಿ, ತಾಯಿ, ತಂದೆ, ಜಾತ್ರೆಯಷ್ಟು ಜನಗಳಿದ್ರೂ ಕೂಡ ದೇಹದಿಂದ ಪ್ರಾಣ ಹೋಗುವಾಗ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಯಾರು ನಮ್ಮ ಜೊತೆಯಲ್ಲಿ ಬರುವರಿಲ್ಲ. ದೇಹದಿಂದ ಪ್ರಾಣ ಹೋಗುವಾಗ ವಿಮುಖರಾಗಿ ಏನು ಮಾಡಲಾಗದೆ ನಿಂತು ನೋಡುವರು ಎಲ್ಲರೂ, ಏನು ಯಾರು ಜೊತೆಗೆ ಬಾಹೋರಿಲ್ಲ. ನಮ್ಮ ಜೊತೆಗೆ ಯಾರು ಕೂಡ ಬರೋಕೆ ರೆಡಿ ಇಲ್ಲ, ಬರೋದು ಇಲ್ಲ. ಬರುವಾಗ ದೇಹ ಪ್ರಾಣ ಎರಡು, ಹೋಗುವಾಗ ದೇಹವನ್ನು ಬಿಟ್ಟು ಹೋಗುವ ಪ್ರಾಣ. ಏನಿದ್ದರೇನು, ಎಷ್ಟಿದ್ದರೇನು, ಯಾರಿದ್ದರೇನು, ಯಾರೂ ಸಂಗಡ ಬಾಹುರಿಲ್ಲ. ಇದನ್ನು ಈ ಭ್ರಷ್ಟರಿಗೆ, ಲಂಚಕೋರರಿಗೆ, ಅನ್ಯಾಯಕೋರರಿಗೆ, ಮೋಸ, ದಗ, ವಂಚನೆ, ಅನ್ಯಾಯ, ಸುಲಿಗೆ, ಅಕ್ರಮ ಮಾಡುವಂತಹವರಿಗೆ ಪ್ರತಿಯೊಬ್ಬ ಸೊ ಸರ್ಕಾರಿ ಸೇವೆಯನ್ನು ಮಾಡುವಂತಹ, ಜನಸೇವೆಯನ್ನು ಮಾಡುವಂತಹ ಪೊಲಿಟಿಷಿಯನಿಂದ ಹಿಡಿದು ಪ್ರತಿಯೊಬ್ಬ ಗವರ್ಮೆಂಟ್ ನೌಕರನಿಗೆ ಹಾಗೂ ಸಾಮಾನ್ಯ ಜನರು ಪ್ರತಿದಿನ ಈ ಇದನ್ನು ಒಂದು ಸಾರಿ ನೀವು ಪಠನೆ ಮಾಡಿದ್ರೆ, ಇಲ್ಲಿ ನಮ್ದು ಏನೂ ಅಲ್ಲ, ಈ ದೇಹನೇ ನಮ್ಮದಲ್ಲ, ನಾವು ನಿಮಿತ್ತ ಮಿತ್ರರು, ನಾವು ಬಂದಿರುವುದು ಕೇವಲ ನಾಲ್ಕು ದಿವಸಕ್ಕೆ. ಸೊ ನಾವು ಇಲ್ಲಿ ಏನು ಸಂಪಾದನೆ ಮಾಡಬೇಕು ಅಂದರೆ ಪುಣ್ಯ ಸಂಪಾದನೆ ಮಾಡಿ ಪುನರ್ಜನ್ಮಗಳು ಬರದ ಹಾಗೆ ಪಾಪದಿಂದ ಮುಕ್ತಿ ಹೊಂದೋದಕ್ಕೆ ಬಂದಿದ್ದೀವಿ ಅನ್ನೋದನ್ನು ತಿಳ್ಕೋಬೇಕು. ಆ ಥರ ಪ್ರತಿಯೊಬ್ಬರು ತಿಳ್ಕೊಳ್ಳೋದೇ ಆದರೆ ಇಡೀ ದೇಶ ಸಂತೋಷದಿಂದ, ನಾವು ಸಂತೋಷವಾಗಿದ್ದು ಎಲ್ಲರೂ ಸಂತೋಷವಾಗಿ ನಮ್ಮ ಆಯಸ್ಸನ್ನು ಸಂಪೂರ್ಣವಾಗಿ ಸುಭಿಕ್ಷವಾಗಿ ಇಡೀ ನಾಡನ್ನು ಸುಭಿಕ್ಷವಾಗಿಟ್ಕೊಂಡು ಸಂತೋಷವಾಗಿ ಎಲ್ಲರೂ ಕೂಡ ಈ ದೇಹವನ್ನು ತ್ಯಾಗ ಮಾಡ್ಬೋದು, ಸೊ ಸ್ವರ್ಗವನ್ನು ಪ್ರಾಪ್ತಿ ಮಾಡ್ಕೋಬಹುದು ಅಂತ ಹೇಳ್ತಾ, ದಯಮಾಡಿ ನಮ್ಮದು ನಾಲ್ಕಿಂದ ಐದು ಸಾವಿರ ವಿಡಿಯೋಗಳಿದೆ. ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಆಕ್ಯುಪಂಚರು, ಆಕ್ಯುಪ್ರೆಷರು, ಪಂಚಕರ್ಮ, ಫಿಸಿಯೋಥೆರಪಿಸ್ಟು, ಎಲ್ಲ ತರಹದ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಕ್ಯೂರ್ ಆಗಿರುವಂತಹ, ಗುಣಮುಖರವಾಗಿರುವಂತಹ ರೋಗಿಗಳ ಇಂಟರ್ವಲ್ ಇಂಟರ್ವ್ಯೂ. ಸೊ ಇದೆಲ್ಲದರ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂದರೆ, ಯೋಗ, ಧ್ಯಾನ, ಪ್ರಾಣಾಯಾಮ ಇದೆಲ್ಲದರ ನೋಟಿಫಿಕೇಷನ್ ನಿಮಗೆ ಸತ್ಯ ಗೊತ್ತಾಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನಮ್ಮ contact number so traditional Ayurveda doctor, yoga guru K V Mahadev, Thyagarajanagar, Bengaluru. ನಮ್ಮ contact number double nine four five one two three one two six. ಎಲ್ಲರಿಗೂ ಶುಭವಾಗಲಿ.